ಪಂಡದು ಯಾನ್ ಭಿನ್ನ ಐತದ್ಮೇಲೆ. Thank you, thank you so much. ಅಂಚನೆ ನಮ್ಮ ಕೃಷ್ಣ ಪೂಜಾರಿ ಕಿಟ್ಟಣ್ಣೆ ಮೇರೆಗೆ ಗುರುಪ್ರಸಾದ್ ಸುವರ್ನಾಡು ಮೇರೆ ಹೂಗುಚ್ಚ ಕೊಡ್ತು ಸ್ವಾಗತ ಮಲ್ಪಡು ಪಂಡದು ಭಿನ್ನ ಐತೊಂದಲ್ಲ.
ಯೂಟ್ಯೂಬ್ ಗೊತ್ತಿಲ್ಲ, ಆನ್ ಲೈವ್ ಆನ್ ಮಾಡೋದಿಲ್ಲ.
Thank you. ಅಂಚನೆ ನಮ್ಮ ಉಮೇಶನ್ನೇ ಎನಿಲಗೋಡಿ ಮೇರೆಗೆ ಧರ್ಮರಾಜ್ ಮೇರ್ ಬತ್ತದ ಹೂಗುಚ್ಚ ಕೊಡ್ತು ಸ್ವಾಗತ ಮಲ್ಪಡು ಪಂಡದಕ್ಕೆ ಭಿನ್ನ ಐತೊಂದಲ್ಲ. Thank you, thank you so much.
ಅಲ್ಲ ಕ್ಲಿಯರ್ ಮಾಡು ಕೆಲವರು.
ಬೈದಲಂಚಿನ ನಮ್ಮ ಮಲ್ಲ ಮಟ್ಟದ ಗಣ್ಯರೇನು ಎಂಕುಲೊಂಜಿ ಮೋಕೆಡ್ ಸ್ವಾಗತ ಮಲ್ತ.
ಶೇರ್ ಮಾಡ್ಬಿಡು, ಶೇರ್ ಮಾಡ್ಬಿಡು, ಶೇರ್ ಮಾಡ್ಬಿಡು.
ಅಂಚನೆ ಪಿರೋಡಿತ್ತಿನ ದಯಮಲ್ತದ ಒಂಜಿಗಳಿಗೆ ಎದುರು ಬಲೆ ಇತ್ತೊಂಜಿ ಉದ್ಘಾಟನೆ ಆಪುಂಡು, ಜಸ್ಟ್ ಒಂಜಿ ಮಾತೆರ್ಲ ಬಲೆ.
ನನ್ಪಿಯ
ಅಂಚನೆ ಇನಿತ ಈ ಕಾರ್ಯಕ್ರಮನು ಒಂಜಿ ದುಂಬುಕು ನೋಡಂಡ ಉದ್ಘಾಟನೆ ಆವಡಿಗೆ ಅವೇರ್ ದುಂಬು ನಮ್ಮ ಸುನೀಲ್ ಭಟ್ರ್ ಮೆರೆದೊಂಜಿ ಶ್ಲೋಕದ ಮುಖಾಂತರ ಈ ಕಾರ್ಯಕ್ರಮ ಒಂಜಿ ಚಾಲನೆ ಕೊರ್ಕ.
ವಾಟ್ಸಪ್ ಗ್ರೂಪ್ ಗ್ರೂಪ್ ಬಾಡ ನಾನು ಡಿ ಎಫ್ ಸಿ ಬರ ಬಾಡ.
ದಯಮಲ್ತ ಸುನೀಲ್ ಅನ್ನ ಒಂಜಿ.
ॐ भद्रं कर्णे विशृणुयाम देवाः, भद्रं पश्येमाक्षवीरयत्राः, स्थिरैरङ्गैस्तुष्टुवागुंशस्तनूभिः विषेमदेवहितं यदायुः। स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नास्तार्क्ष्यो अरिष्टनेमिः, स्वस्ति नो बृहस्पतिर्ददातु। ॐ शान्तिः शान्तिः शान्तिः।
Thank you, thank you so much. ಅಂಚನೆ ಇತ್ತೆ ಒಂಜಿ ದೀಪ ಉದೀಪನದ ಮುಖೇನ ನಮ್ಮ ಈ ಕಾರ್ಯಕ್ರಮಕ್ಕೊಂಜಿ ಚಾಲನೆ ಕೊರ್ಕ, ಈ ಕಾರ್ಯಕ್ರಮಕ್ಕೊಂಜಿ ಉದ್ಘಾಟನೆ ಮಲ್ಪುಗ ಮಾತ ಗಣ್ಯರು, ನಮ್ಮ ವೇದಿಕೆ ಡಿಪ್ಪುನ ಮಾತ ಗಣ್ಯರು, ಡಿ ಎಫ್ ಸಿದ ಮಾತ Cricket ಅಭಿಮಾನಿಲು ಪ್ರೇಯಸಿಲು ಮಾತಾಡವರು ಬಲೆ ನಿಜ ಬಲೆ ಕೈ ಚಪ್ಪಾಳೆ ಮುಖೇನ ಈ ಕಾರ್ಯಕ್ರಮ ಒಂಜಿ ಪೊರ್ಲು ಹುಡ್ಕೊಳಕ.
ಚಪ್ಪಾಳೆ ಕೊರ್ಲೆ ಮಾತಾಡ್ಲ. ನಮ್ಮ ಇನ್ನಿತ ಈ ಕಾರ್ಯಕ್ರಮ ಯಶಸ್ವಿ ಆಡನ್ನು ತನ್ನಗ ಫಸ್ಟ್ ನಮ್ಮ ಉದ್ಘಾಟನೆಗೆ ನೆಕ್ಕೊಂಜಿ ಮಾತಿರ್ನಲ ಅಂಚನೆ ನಮ್ಮ ನಮ್ಮ ನಂಬಿನಂಚಿನ ದೈವ ದೇವರ್ನಲ ಮಾತಾರ್ನಲ ನಮಕ ಬೆಂಬಲನಿ ದಿಕ್ಕಡೆ ಎಂದು ಪಡೆದು ಮಾತಾಡಕ್ಕೆ ಏನೊಂದಿಲ್ಲ. ಇನಿತ ಕಾರ್ಯಕ್ರಮಡು ದಾದ ಒಂಜಿ ನಿರ್ವಿಘ್ನ ಬರಂದಿಲಕ ಆ ದೈವ ದೇವರು ಮಾತ ನಮ್ಮ ನಂಬಿನಂಚಿನ ಸತ್ಯಗಳು ಕಾಪಾಡ್ ಪಂಡದು ಏನ್ಕೇನೊಂದಿಲ್ಲ. Thank you, thank you so much. ಅಂಚನೆ ಬತ್ತಿನಂಚಿನ ಮಾತ್ರ ಡಿ ಎಫ್ ಸಿ the ಮುಖೇನ ಯಾನ್ welcome ಅಂತಂದಿಲ್ಲ. Thank you, thank you so much. Hello, ಅಂಚನೆ ಇತ್ತೆ ಉದ್ಘಾಟನೆ ಮಲ್ತಿನಂಚಿನ ನಮ್ಮ ಭಟ್ರೆ ಕಿಟ್ಟನ್ನಿ, ನಮ್ಮ ನಾಗೇಶನ್ನಿ, ಅಂಚನೆ ಉಮೇಶನ್ನಿ ದಯ ಮಲ್ತದ ಇವರ ನಮ್ಮ ಪಿಚ್ಚಿದ ಮಲ್ತೊಂದುಲ್ಲಾರೆ Cricket ಪಂದ್ಯಾಟನ ಬಾರಿ ಒಂಜಿ ಎಡ್ಡೆ ಶಾಟ್ ಹಾಕಿರು ನಮ್ಮ ಸುನೀಲ್ ಭಟ್ರ ಬರೆಗ್ ಧನ್ಯವಾದ. ಅಂಚನೆ ನಮ್ಮ ಉಮೇಶನ್ನೇ ಅವರ ಬರೋಡು ಅತ್ತಂಡ ನಾಗೇಶನ್ನೇ ನಾಗೇಶನ್ನೇ ಉಮೇ ಉಮೇಶನ್ನವರ ಬಲೆ. ಹಾ, ಅಂಚನೆ ನಮ್ಮ ಉಮೇಶನ್ನೇ ಕಿಟ್ಟಣ್ಣನ ಮಲ್ಕು ದಾದ ಮಲ್ಪೆಡ್ ತೂಕೈತೆ ಅಲ್ಲ ಹಾಕಿಯರು. ಓಕೆ, ನಾಗೇಶನ್ ಉಲ್ಲೇರ? ಹಾ, ನಾಗೇಶನ್ನ ಬೌಲಿಂಗ್ ಪಾಡುವವರಿಗೆ ಕಿಟ್ಟನ್ನೇ ಬ್ಯಾಟಿಂಗ್.
ಎಸ್, ಪಂದ್ಯದ ಚಾಲನೆ. ಪ್ರಥಮ ಪ್ರಥಮ ಚೆಂಡು ಚೆಂಡನ್ನು ನೆಲಕ್ಕೆ ಬಡಿಯುತ್ತಾ ತನ್ನದೇ ಆದ ಶೈಲಿಯಲ್ಲಿ ಎಸೆಯಬೇಕಾಗಿದೆ. ಪ್ರಜ್ವಲ್ ತನ್ನದೇ ಆದ ಶೈಲಿಯಲ್ಲಿ ದಂಡನ್ನು ಹಿಡಿದುಕೊಂಡು ಮೈದಾನದ ಒಳಭಾಗದಲ್ಲಿ ಪ್ರವೇಶಿಸಿದರೆ ಪ್ರಥಮ ಚೆಂಡು ದಾಂಡಿಸಿದರು. ಬಲವಾದ ಹೊಡೆತ, ಕ್ಷೇತ್ರ ಪಾಲಕನಿಲ್ಲ, ಒಂಟಿ ಓಟ ಸೇರ್ಪಡೆ ಬಯಸ್ತಾ ಇದೆ ಇಲ್ಲಿ ಮೈದಾನದ ನಿಯಮಕ್ಕನುಸಾರವಾಗಿ ಖಾತೆ ಶುಭಾರಂಭ ಅಂಕ ಪಟ್ಟಿಯಲ್ಲಿ. ಎಸ್, ಪಂದ್ಯದ ಮುಂದುವರಿಸಿಕೊಳ್ಳಿ. ದ್ವಿತೀಯ ಓವರಿನ ಮತ್ತೆ ದ್ವಿತೀಯ ಎಸೆದ ಚಾಲ್ತಿಯಲ್ಲಿದೆ. ಪ್ರಜ್ವಲ್ ರವರಿಗೆ ಎಸೆಯಬೇಕಾಗಿದೆ. ತನ್ನದೇ ಆದ ಶೈಲಿಯಲ್ಲಿ ಓಡೋಡಿ ಬಂದು ಶ್ರೇಷ್ಠ ಮನದಾಳಿ, ಶ್ರೇಷ್ಠ ಮನದಾಳಿ ಅಂತರ ಕೈಯದಲ್ಲ ಲಕ್ಷ್ಯ ತೀರ ಹೊರಭಾಗದಲ್ಲಿ ಅಡ್ಡಕ್ಷಿ. ಅತಿರಿಕ್ತ ಒಡ್ಡಗಳ ಸೇರ್ಪಡೆಯೊಂದಿಗೆ ಎರಡು ಅಂಕದ ಸೇರ್ಪಡೆಗೊಳ್ತಾ ಇದೆ ಅಂಕಾಂಶ ಪಟ್ಟಿಯಲ್ಲಿ. ಮತ್ತೆ ದ್ವಿತೀಯ ಬಾರಿಗೆ ಎಸೆಯಬೇಕಾಗಿದೆ. ತೀರ್ಪುಗಾರನ ನೋಡುತ್ತಾ ಕ್ಷೇತ್ರ ಬಾರಿಗೆ ಭಾಗದಲ್ಲಿ ರಿಜ್ವಾನ್ ಅವರ ನಿರ್ಗಮನವಾಗ್ತಾ ಇದೆ. ಅದ್ಭುತ ಶೈಲಿಯ ಗೂಢರಕ್ಷಣೆ ಇವೆಲ್ಲವೂ ಕೂಡ Cricket ನಲ್ಲಿ ಬಹಳಷ್ಟು ಮಹತ್ವವನ್ನು ವಹಿಸಲಿಕ್ಕಿದೆ. ಅದ್ಭುತ ಶೈಲಿಯ ದಾಳಿ. ಇದರೊಂದಿಗೆ ಎರಡು ಎಸೆತ ಮುಕ್ತಾಯಗೊಂಡಿದೆ. ಅಂಕಾಂಶ ಪಟ್ಟಿಯಲ್ಲಿದೆ ಎರಡು. ತೃತೀಯ ಬಾರಿಗೆ
ಅಂದೆ ಓಕೆ live live ಅಂದೆ
ಐದು ಚೆಂಡು ಮುಕ್ತಾಯ. ಅಂಕಾಂಶ ಪಟ್ಟಿಯಲ್ಲಿ ಆರು. ಅಂತಿಮ ಒಂದು ಚೆಂಡು ಎಸೆಯಬೇಕಾಗಿದೆ.
ಯೂಟ್ಯೂಬ್ ಯೂಟ್ಯೂಬ್ ಸತ್ತಿ ಸತ್ತಿ ತುಲೆಗೆ ಬೋಲೆಗೆ
ತೀರ್ಪುಗಾರರ ಬಿಡುತ್ತ ಓಡೋಡಿ ಲಾಸ್ಟ್ ಒನ್ ಫೋಕು ಬಲವಾಗಿ ದಂಡಿಸಿದ್ರು. ಕ್ಷೇತ್ರ ಪಾಲಕನಿಲ್ಲ. ಅಲೋಕ ವಿಭಾಗದಲ್ಲಿ ಚೆಂಡು ಮೋಸ ಬಿಡಿ ಬಾಕ್ಸ್ ಆಗಿದ ಚೆಂಡು ಕ್ಷೇತ್ರ ಪಾಲಕನ ಭದ್ರ ಬೊಗಸೆಯೊಳಗೆ.
ಸಚ್ಚಿಲ
ಇಲ್ಲಿ ಒಂಟಿ ಓಟ ಮುಕ್ತಾಯಗೊಳ್ತಾ ಇದೆ. ಇದರೊಂದಿಗೆ ಪ್ರಥಮ ಮುಕ್ತಾಯಕ್ಕೆ ಅಂಕಾಂಶ ಪಟ್ಟಿಯಲ್ಲಿದೆ ಏಳು.
ಬತ್ತುಪುಡಿ ಎಕಡೆ ಹೋಯ್ತಾರೆ.
ಕಾರಣವಾಗಲೇ ದ್ವಿತೀಯ ಓವರ್ ಯಾರ ಕೈ ಪಾಲಾಗಲಿದೆ. ಈಗಾಗಲೇ ಆರು ಎಸೆತ ಮುಕ್ತಾಯಗೊಳ್ಳುವಾಗ ಅಂಕಿಅಂಶ ಪಟ್ಟಿಯಲ್ಲಿದೆ ಏಳು ಓಟಗಳು. ಎಸ್, ಮತ್ತೆ ದ್ವಿತೀಯ ಓವರಿನ ಪ್ರಥಮ ಎಸೆತ ಚಾಲ್ತಿಯಲ್ಲಿದೆ. ಬ್ಯಾಟ್ಸ್ಮನ್ ನೇಮ್ ಪ್ಲೀಸ್, ದಯವಿಟ್ಟು ತಿಳಿಸಿಕೊಡಿ. ಜಗದೀಶ್ ಸ್ಟ್ರೈಕರ್ ವಿಭಾಗದಲ್ಲಿ. ಇದು ಲೆಗ್ ಸ್ಪಿನ್, ಇದು ಲೆಗ್ ಸ್ಪಿನ್. ನಿಧಾನ ಗತಿಯ ಚೆಂಡು, ನೆಲಕ್ಕೊರಲು ಬಂದ ಚೆಂಡು ದಾಂಡಿಸುವಲ್ಲಿ ದಾಂಡಿಗ ಗಂಡಿನ ಅಂಚಿಗೆ ತಗಲಿದ ಚೆಂಡು ಒಂಟಿ ಓಟ ಸೇರ್ಪಡೆ ಬರ್ತಾ ಇದೆ. ನಿಧಾನ ಗತಿ ಚೆಂಡಾದರೂ ಎದುರಿಸುವಲ್ಲಿ ದಾಂಡಿಗ ವೈಫಲ್ಯತೆ. ಎಲ್ಲಿ ಮತ್ತೆ ಗುರುರವರ ಆಗಮನ. ಇದೇ ಮೈದಾನದಲ್ಲಿ ಆಡುವ ದಾಂಡಿಗ. ಪ್ರಥಮ ಚೆಂಡು ಗುರುರವರಿಗೆ ಅಡ್ಡ ಚೆಂಡು. ಅಂತರ ಕೈಯಗಲದೊಂದಿಗೆ ಮತ್ತೊಂದು ಅಂಕದ ಹೆಚ್ಚುವರಿಯಾಗ್ತಾ ಇದೆ. ಅಂಕಪಟ್ಟಿಯಲ್ಲಿ ಒಂಬತ್ತು. ದ್ವಿತೀಯ ಬಾರಿಗೆ ಫುಲ್ಟಾಸ್ ಮಾದರಿ ಚೆಂಡು ದಂಡಿಸಿದ್ರೆ ಕ್ಷಣ ಮಾತ್ರ ಗಾಳಿಯಲ್ಲಿ ಕ್ಷೇತ್ರ ಪಾಲಕನ ಭದ್ರ ಬೊಗಸೆಯೊಳಗೆ ಗುರುರವರ ನಿರ್ಗಮನವಾಗುವುದರೊಂದಿಗೆ ಅಂಕಿಅಂಶ ಪಟ್ಟಿಯಲ್ಲಿ ಒಂಬತ್ತು. ಎರಡು ಚೆಂಡು ಮುಕ್ತಾಯಗೊಂಡಿದೆ. ಅಂತಿಮ ನಾಲ್ಕು ಚೆಂಡುಗಳು ಬಾಕಿ. ಎಸ್, ಅಭಿನಂದನವರ ಆಗಮನ ಕೂಡ ಕಾಣಸಿಗುತ್ತಾ ಇದೆ. ಲೆಗ್ ಸ್ಪಿನ್ ದಾಳಿ ಅದೆಷ್ಟೋ ದೊಡ್ಡ ಮಟ್ಟದ ಆಟಗಾರರನ್ನು ಕೂಡ ಕಟ್ಟಿ ಹಾಕಿದ ಇತಿಹಾಸವಿದೆ.
ಸಂಘಟಕರೇ, ಆದಷ್ಟು ಬೇಗ ಪಂದ್ಯಾಟ ಮುಂದುವರಿಸಿಕೊಡಿ. ಬೆಳಗಿನ ಸುಡು ಬಿಸಿಲು ನೇರವಾಗಿ ಮೈದಾನದ ಒಳಭಾಗದಲ್ಲಿ ಪ್ರವೇಶಿಸ್ತಾ ಇದೆ. ಎಸ್, ತೃತೀಯ ಬಾರಿಗೆ ಎಸೆಯಬೇಕಾಗಿದೆ. ಅಂಕಾಂಶ ಪಟ್ಟಿಯಲ್ಲಿದೆ ಒಂಬತ್ತು. ಮತ್ತೆ ಲೆಗ್ ಸ್ಪಿನ್ ದಾಳಿ, ನಿಧಾನಗತಿಯ ಚೆಂಡು ದಾಟಿಸಿದ್ರು. ಕ್ಷೇತ್ರ ಪಾಲಕರ ಕೈ ಪಾಲಾಗ್ತಾ ಇದೆ ಚೆಂಡು. ಅದ್ಭುತ ಶೈಲಿಯ ಹೊಡೆತದೊಂದಿಗೆ ಗಿಲ್ಲಿ ಮತ್ತೆ ತೃತೀಯ ಉದ್ದರಿ ಕೂಡ ನೆಲಪಾಲಾಗ್ತಾ ಇದೆ. ಇದರೊಂದಿಗೆ ಅಂಕಿಅಂಶ ಪಟ್ಟಿಯಲ್ಲಿ ಒಂಬತ್ತು ಒಂಬತ್ತು ಚೆಂಡು ಮುಕ್ತಾಯಗೊಳ್ಳುವಾಗ ಅಂಕಿಅಂಶ ಪಟ್ಟಿಯಲ್ಲಿ ಒಂಬತ್ತು. ಮತ್ತೆ ದ್ವಿತೀಯ ಓವರಿನ ಚತುರ್ಥ ಎಸೆತ ಎಸೆಯಬೇಕಾಗಿದೆ. ಒಂಬತ್ತು ಚೆಂಡು ಮುಕ್ತಾಯ, ಅಂಕಿಅಂಶ ಪಟ್ಟಿಯಲ್ಲಿ ಒಂಬತ್ತು. ಮತ್ತೆ ಎಸೆಯಬೇಕಾಗಿದೆ ಚತುರ್ಥ ಬಾರಿಗೆ ತನ್ನದ ಶೈಲಿಯಲ್ಲಿ. ಶ್ರೇಷ್ಠ ದಾಳಿ, ಅಂತರ ಕೈಯಗಲ ಅಡ್ಡ ಚೆಂಡು, ಅದ್ಭುತ ಶೈಲಿಯ ದಾಳಿ, ನೆಲಕ್ಕುರುಳಿ ಬಂದ ಚೆಂಡು. ಇಲ್ಲಿ ನಿಯಮವನ್ನು ಕೂಡ ತಪ್ತಾ ಇದೆ ಚೆಂಡು. ಮತ್ತೆ ಬಲವಾಗಿ ದಂಡಿಸಿದ್ರು ಇಲ್ಲಿ ಕ್ಷೇತ್ರ ಪಾಲಕ ಇಲ್ಲಿ ವೈಫಲ್ಯತೆ ನೋಡಿ ಎಸೆತಗಾರ ಎಲ್ಲಿ ಪ್ರಥಮ ಎಸೆತ ಇಲ್ಲಿ ದಂಡಿಸಿದ್ರು. ಬಲವಾದ ಹೊಡೆತ, ಒಂಟಿ ಓಟವನ್ನು ಸಂಪೂರ್ಣ ಪಡೀತಾ ಇದೆ ಇಲ್ಲಿ.
ಚಿನ್ನ ಬಾಲ್
ದ್ವಿತೀಯ ಬಾರಿಗೆ ಎಸೆಯಬೇಕಾಗಿದೆ. ಬಲವಾದ ಹೊಡೆತ ಇಲ್ಲಿ ಕ್ಷೇತ್ರ ಪಾಲಕನ ಬೊಗಸೆಯಲ್ಲಿ ಚೆಂಡು ಬುದ್ಧರಿ ನಷ್ಟವಾಗ್ತಾ ಇದೆ.
ಹಾ, ಬೇಡ ಬೇಡ ಬೇಡ.
ಧರ್ಮರಾಜ್ ರವರ ನಿರ್ಗಮನವಾಗ್ತಾ ಇದೆ.
ಏದು ಗಿಡ ಸ್ಕೋರ್ ಐತೆ.
ಕ್ಷಮಿಸಿ, ಆಗಮನವಾಗ್ತಾ ಇದೆ ಇಲ್ಲಿ ಜಗದೀಶ್ ರವರ ನಿರ್ಗಮನ.
ಸೆವೆಂಟೀನ್ ಇತ್ತು ಇತ್ತೆ ಗೊತ್ತಿಲ್ಲ.
ಲಾಸ್ಟ್ ಓವರ್ ಅದು.
ಲಾಸ್ಟ್.
ಪ್ರತಿಷ್ಠಿತ ತೀರ್ಪುಗಾರರಿದ್ದರೆ ಮೈದಾನದಲ್ಲಿ ಯಾವುದೇ ಚರ್ಚೆಗಳಿಗೆ ಕೂಡ ಆಸ್ಪದವಿಲ್ಲ. ಬಲವಾಗಿ ದಂಡಿಸಿದ್ರು. ಏಳು ಓಟ ಇಲ್ಲಿ
ಪೋಲೆ ಪೋಲೆ ಸ್ಪೀಡಿ. ಹಾಂ,
ಎರಡನೇ ಓಟಕ್ಕೆ ಕರೆಯಲ್ಲಿದ್ದು ಯಾವುದೇ ಓಟಗಳನ್ನು ಕೂಡ ಬಿಟ್ಟು ಕೊಡದೆ ಒಂಟಿ ಓಟ ಮಾತ್ರ ಸೇರ್ಪಡೆಯಾಗ್ತಾ ಇದೆ.
ಸ್ಕೋರ್ ಏನು ಜಗ? Score score.
ಅಂಕಿಅಂಶ ಪಟ್ಟಿಯಲ್ಲಿದೆ ಇಪ್ಪತ್ತು. ಮೂರು ಎಸೆತ ಮುಕ್ತಾಯಗೊಂಡಿದೆ. ಚತುರ್ಥ ಬಾರಿಗೆ ದಂಡಿಸಿದ್ರು.
ಯಾ
ಗಾಳಿಯಲ್ಲಿದೆ ಚೆಂಡು ನೇರವಾಗಿ ಕ್ಷೇತ್ರ ಪಾಲಕರ ವಜ್ರದ ಕೃತಿಯೊಳಗೆ
ಹೋಯ್ತು ಕಾಯ್ತು ಅಡಿಯ. ಏ ರನ್ ಬರಡ.
ಸುನೀಲ್ ಎಂಬ ವೈಫಲ್ಯತೆಗಾರರ ನಿರ್ಗಮನವಾಗ್ತಾ ಇದೆ.
ಕಾಯಿ ಪೂನ ರನ್ ಬರ್ಪುನಡ್ಡೆನ.
ಸಂದೀಪ್ ರವರ ಆಗಮನವಾಗ್ತಾ ಇದೆ.
ಅವನ್ ಕಾಯ್ತೋಡೆ.
ಇವರ ಅದ್ಭುತ ಶೈಲಿ ಅವರು ವೀಕ್ಷಕರನ್ನು ಖಂಡಿತವಾಗಿ ಈ ಬಾರಿ ಎದುರಿಸಬೇಕಾಗಿದೆ.
ಅಂತಿಮ ಎರಡು ಚೆಂಡು ಬಲವಾಗಿ ದಾಟಿಸಿದ್ರು.
ಹಾ ಶ್ಯಾ
ಮೈದಾನದ ನಿಯಮಕ್ಕನುಸಾರವಾಗಿ ಯಾವುದೇ ಓಟವಿಲ್ಲ. ಡಾಟ್ ಬಾಲ್, ಡಾಟ್ ಬಾಲ್ ಎಂಬ ಘೋಷಣೆಗಳು ಕೂಡ ಲಭ್ಯವಾಗ್ತಾ ಇದೆ.
ಬೋಲ್ ಎತ್ಕಿನ್
ಮೈದಾನ ನಿಯಮವಾಗಿ ಯಾವುದೇ ಓಟಗಳನ್ನು ಕೂಡ ಬಿಟ್ಟು ಕೊಡ್ತಾ ಇಲ್ಲ.
ಬೋಲ್ ಎತ್ತಿ
ಅಂಕಾಂಶ ಪಟ್ಟಿಯಲ್ಲಿ ಇಪ್ಪತ್ತು. ಶ್ರೇಷ್ಠ ಮಟ್ಟದಲ್ಲಿ ಶ್ರೇಷ್ಠ ಮಟ್ಟದಲ್ಲಿ ಭೂತರಿ ನಷ್ಟವಾಗ್ತಾ ಇದೆ. ಇಲ್ಲಿ ಸಂದೀಪ್ ಎನ್ನುವ ದೈತ್ಯನಾಮ ನಿರ್ಗಮನವಾಗ್ತಾ ಇದೆ. ಇದರೊಂದಿಗೆ ಗೆಲ್ಲಲು ಬೇಕಾಗಿದೆ ಇಪ್ಪತ್ತ ನಾಲ್ಕು ಎಸೆತಗಳ ಮುಂದೆ ಇಪ್ಪತ್ತ ಒಂದರ ಸವಾಲು.
ಇಂದ. ಹ್ಮ್.
ಇಪ್ಪತ್ತ ನಾಲ್ಕು ಚೆಂಡುವಿದೆ, ಇಪ್ಪತ್ತ ಒಂದು ಓಟ ಗೆಲ್ಲಲು ಬೇಕು. ಕಾದು ನೋಡಬೇಕಾಗಿದೆ ಕಲ್ಲಗುಡ್ಡೆ ತಂಡ ಯಾವ ರೀತಿ ಎದುರಿಸುತ್ತಾರೆಂದು.
ಅಭಿ ಅಭಿ ಗಾರ್ಡ್ ಬನಂದ ಗಾರ್ಡ್ ಉಂಡತ ಉಂಡದ ಗಾರ್ಡ್ ಉಂಡಿಗೆದ ಗಾರ್ಡ್ ಉಂಡಿಗೆದ ಕೇನ್ ಕೇಳಿ ಅಂಬೇಡ ಕೇಳಿ ಗಾರ್ಡ್ ಉಂಡ ನಿಜ ಬಂದು ಪಂಡದ ಬಾಲ್ ಪಾಡ್ ನಾನು
ಗೊತ್ತುಜ್ಜಿ ಸೌಂಡ್ ಇಪ್ಪಂತ
ಏರ್ ಮಾರ್ರೆ ಯಾನ್ ಏರ್
ಮೇರ್ನೆ ಧನಣ್ಣನ.
ಅತ್ ಯಾನ್ ಏರ್ ತೂಪುನಿ.
ಹಾಂ
ಈಲ Cricket ಒಬ್ಬರು ಬರ್ಪಣೆ ನೆಟ್ ಬೈಲ್ ನಡತು ಅದ ಎಡ್ಡೆ ಆಯ್ತು ಮಾರ್ರೆ.
ಹಾಂ ಬರ್ಪೆ ನಾನೇಟೆ. ಹ್ಞೂ ಹ್ಞೂ
ತೇರೆಲ್ಲ ಬತ್ತು ಗೊಬ್ಬಲಿ ಅಂಚಾತು.
ಹಾಂ
ಕ್ಲೀನಿಂಗ್ ಮಲ್ತೇನೆ ವೈಟ್ ಮಿಷಿನ್
ಹಾಂ ಮಲ್ತೀನಿ. ಹಾಂ ಮುರ ಪಜರಾಗ ಮಿಸ್
ಬೊಕ ಅವಳ ಕುತ್ತಿ ಪೂರ
ಅವು ಪೋಯ್ ಸರ್ತಿ ಇದೆ J C B.
J C
ಹಾಂ.
ಕಲ್ಲಗುಡ್ಡೆ ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳು ಚೆಂಡನ್ನು ಪರೀಕ್ಷಿಸುತ್ತಾ ಕಾದು ನೋಡಬೇಕಾಗಿದೆ. ಅದೇ ಚೆಂಡನ್ನು ಎಸೆಯಬೇಕಾಗಿದೆ ದಾಂಡಿಗರ ಕಡೆಗೆ. ಪ್ರಥಮ ಓವರಿನ ಪ್ರಥಮ ಎಸೆತ ಚಾಲ್ತಿಯಲ್ಲಿದೆ. ಇಪ್ಪತ್ತ ನಾಲ್ಕು ಎಸೆತವಿದೆ, ಇಪ್ಪತ್ತ ಒಂದು ಓಟ ಬೇಕಾಗಿದೆ. ಸಂದೀಪ್ ಎನ್ನುವ ದೈತ್ಯರಾಮ ಎಸೆತಗಾರಿಕಾ ವಿಭಾಗದಲ್ಲಿ ಡಿಎಫ್ಸಿ ಪರವಾಗಿ ಎಸೆಯಬೇಕಾಗಿದೆ. ಕಾದು ನೋಡಬೇಕಾಗಿದೆ. ಗಟ್ಟಿ ಆಗುವನೇ, ನನ್ನ ತಂಡಕ್ಕಾಗಿ ನೆರವಾಗುವನೇ ಎಲ್ಲ ಪ್ರಶ್ನಾರ್ಥಕ ಚಿಹ್ನೆಯ ಕಾಡ್ತಾ ಇದೆ ಇಲ್ಲಿ ಪ್ರಥಮ ಪ್ರಥಮ ಎಸೆತ ಜಾತಿಯಲ್ಲಿ. ಇಪ್ಪತ್ತ ನಾಲ್ಕು ಎಸೆತ ಇಪ್ಪತ್ತ ಒಂದು ಓಟ ಬೇಕಾಗಿ.
ವಿಶ್ವ ದಾನೆ ಬಲಿ ಬರ್ದು
ಯಾವುದು ಅಸಾಧ್ಯವಲ್ಲ, ಎಲ್ಲವೂ ಸಾಧ್ಯ Cricket ನಲ್ಲಿ.
ಜನ ಉಂಡು ಎಷ್ಟುಂಡು ತೆಲಿಪ ಆನಲ್ ತೆಲಿಪ.
ಡಿಎಫ್ಸಿ ಗೆಲ್ಲಲೇಬೇಕಾಗಿದೆ, ಪರಿಶ್ರಮ ಪಡಲೇಬೇಕು. ಬಲವಾದ ಹೊಡೆತ ಇಲ್ಲಿ ಅದ್ಭುತ ಕ್ಷೇತ್ರ ಪಾಲನೆ, ಅದ್ಭುತ ಜಲ ಕ್ಷೇತ್ರ ಪಾಲನೆ. ಎಸೆತಗಾರ ಥ್ರೋವನ್ನು ತೆಗೆದುಕೊಳ್ಳುವಲ್ಲಿ ಸ್ವಲ್ಪ ವೈಫಲ್ಯತೆಯನ್ನು ಬರೆದುಕೊಳ್ತಾ ಇದೆ. ಇದರೊಂದಿಗೆ ಒಂಟಿ ಓಟದ ಗಳಿಕೆಯಾಗ್ತಾ ಇದೆ. ಕ್ಷಮಿಸಿ, ಡಾಟ್ ಬಾಲ್ ಎಂಬ ಘೋಷಣೆಗಳು ಲಭ್ಯವಾಗ್ತಾ ಇದೆ. ಬಲವೇಗ ದಾಳಿ, ಅಂಪೈರ್ ಕೈಯಗಲ ಅಡ್ಡಚ್ಚೆ. ಖಾತೆಯಲ್ಲಿ ಒಂದಂಕದ ಹೆಚ್ಚಳದೊಂದಿಗೆ ಖಾತೆ ಶುಭಾರಂಭಗೊಳ್ತಾ ಇದೆ. ಅಂಕಪಟ್ಟಿಯಲ್ಲಿ ಒಂದು. ದ್ವಿತೀಯ ಬಾರಿಗೆ ಎಸೆಯಬೇಕಾಗಿದೆ. ಶ್ರೇಷ್ಠ ಮಟ್ಟದ ದಾಳಿ, ಶ್ರೇಷ್ಠ ಮಟ್ಟದ ದಾಳಿ. ಚೆಂಡು ಚುಕ್ಕಿಯಾಗಿ ಪರಿಣಮಿಸ್ತಾ ಇದೆ. ಚೆಂಡು ಚುಕ್ಕಿಯಾಗ್ತಾ ಇದೆ. ಅದ್ಭುತ ಶೈಲಿಯ ದಾಳಿ. ನೆಲ ನೆಲಕ್ಕೆ ಉರುಳಿ ಬಂದ ಚೆಂಡು ನೇರವಾಗಿ ಗೂಟ ರಕ್ಷಕನ ಭದ್ರ ಬೊಗಸೆಗೆ. ಮತ್ತೆ ಎಸೆತಗಾರ ಚೆಂಡನ್ನು ನೆಲಕ್ಕೆ ಬಡಿಯುತ್ತಾ ತನ್ನದೇ ಆದ ಶೈಲಿಯಲ್ಲಿ ಓಡೋಡಿ ಬಂದ. ತೃತೀಯ ಬಾರಿಗೆ ಶ್ರೇಷ್ಠ ಮಟ್ಟದ ದಾಳಿ. ಜಿಲ್ಲೆ ಗೂಟ ರಕ್ಷಕನಲ್ಲಿ ವೈಫಲ್ಯತೆ. ಲೆಗ್ ಬಾಯ್ಸ್ ಮುಖಾಂತರ ಲೆಗ್ ಬಾಯ್ಸ್ ಮುಖಾಂತರ ಒಂಟಿ ಓಟ ಸೇರ್ಪಡೆ ಗಳಿಕೆಯಾಗ್ತಾ.